ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆಗೆ ಒಂದು ಹನಿ ತುಪ್ಪನೂ ಬಳಸದ ಹಾಗೆ, ಡಾಲ್ಡಾನು ಬಳಸದ ಹಾಗೆ ಬಾಯಲ್ಲಿಟ್ಟರೆ ಕರಗೋಗುವಂತಹ ಗರಿ ಗರಿಯಾಗಿರುವ ಕುರುಮ್ ಕುರುಮಾಗಿರುವ ಶಂಕರಪಾಳಿ ಪ್ರಿಪೇರ್ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬಿಸ್ಕೆಟ್ಗಿಂತ ಪೊಳ್ಳಾಗಿರುತ್ತೆ, ಲೇಯರ್ ಫುಲ್ ಆಗಿರುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸುಲಭವಾಗಿದೆ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ಈ ಶಂಕರಪಾಳಿ recipe ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. Welcome to Preeti inda adugemane. Shankarpali ಮಾಡಲು ಮನೆಯಲ್ಲಿರುವ ಬೌಲ್ಗಳನ್ನು ನಾನು ಅಳತೆಗೆ ತೊಗೊಂಡಿದ್ದೀನಿ. ಮನೆಯಲ್ಲಿರುವ ಬೌಲ್ಗಳಿಂದ ಅಳತೆ ತೊಗೊಂಡ್ರೆ ಮಾಡಲು ಎಲ್ಲರಿಗೂ ಸುಲಭವಾಗುತ್ತೆ ಅಂತೇಳ್ಬಿಟ್ಟು ಮನೆಯಲ್ಲಿರುವ ಕಪ್ಗಳನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು 1 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ, 1 ಕಪ್ಪಷ್ಟು ರಿಫೈನ್ಡ್ ಆಯಿಲ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸನ್ಫ್ಲವರ್ ರಿಫೈನ್ಡ್ ಆಯಿಲ್ ತೊಗೊಂಡಿದ್ದೀನಿ. ನಂತರ 1 ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಈ ಎಲ್ಲ ಸಾಮಾನುಗಳನ್ನು ನಾವು ಒಂದು ಬಾಣಲೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಬಾಣಲೆ ತೊಗೊಂಡ್ಬಿಟ್ಟು ಅದಕ್ಕೆ ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಸಕ್ಕರೆ ಸ್ವಲ್ಪ ಜಾಸ್ತಿ ಸಹ ಮಾಡ್ಕೊಳ್ಬೋದು, ನಿಮಗೆ ಸಿಹಿ ಯಾವ ರೀತಿ ಬೇಕೋ ಆ ರೀತಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ನಂತರ 1 ಕಪ್ಪಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನೂ ಸಹ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಮಾಡೋದು ತುಂಬಾ ಸುಲಭವಾಗಿದೆ. ಎಣ್ಣೆಯಲ್ಲಿ ಮಾಡಿದರೆ ಲೇಯರ್ಸ್ ಬರಲ್ಲ ಅಂತೇಳಿದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಲೇಯರ್ ಫುಲ್ಲಾಗಿ ದುಪ್ಪಟ್ಟಷ್ಟು ದೊಡ್ಡದಾಗಿ ಶಂಕರಪಾಳೆ ರೆಡಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇದನ್ನು ನಾವು ಕುದಿಸ್ಕೊಳ್ಬೇಕಾಗುತ್ತೆ. ಅಂದರೆ ಜಾಸ್ತಿ ನೀವು ಎಳೆ ಬರುವ ಅವಶ್ಯಕತೆ ಇಲ್ಲ, ಸ್ವಲ್ಪ ಸಕ್ಕರೆ ಕರಗೋ ತನಕ ಇದನ್ನು ನಾವು ಬಿಸಿ ಮಾಡ್ಕೊಳ್ಬೇಕಾಗುತ್ತೆ, ಅಂದರೆ ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಇರ್ಬೋದು ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲು ಬಿಡಬೇಕಾಗುತ್ತೆ. ಇಲ್ಲಿ ನೀವು ಜಾಸ್ತಿ ಬಿಸಿ ಆಗಿದ್ದಾಗ ಹಿಟ್ಟು ಹಾಕಿದ್ರೆ ಹಿಟ್ಟೆಲ್ಲ ಮೆಸಿ ಆಗುತ್ತೆ. ತಣ್ಣಗಾದ್ಮೇಲೆ ನೀವು ಹಿಟ್ಟು ಹಾಕಿದ್ರೆ ಗಟ್ಟಿ ಆಗಿಬಿಡುತ್ತೆ ಶಂಕರಪಾಳಿ. ಇಲ್ಲಿ ನೀವು ಉಗುರು ಬೆಚ್ಚಗಿರುತ್ತಲ್ಲ ಅಲ್ಲಿ ತನಕ ನೀವು ತಣ್ಣಗೆ ಮಾಡ್ಕೊಳ್ಬೇಕಾಗುತ್ತೆ. ಕೈ ಹಾಕಿದ್ರೆ ಸುಡಬಾರ್ದು, ಸ್ವಲ್ಪ ಬೆಚ್ಚಗಿರಬೇಕು ಅಷ್ಟೇ. ಇಲ್ಲಿ ನಾನು ಅರ್ಧ kg ಮೈದಾ ಹಿಟ್ಟನ್ನ ಸಾಣೆ ಹಿಟ್ಬಿಟ್ಟು ಅಂದರೆ ಕ್ಲೀನ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇಲ್ಲಿ ನೀವು ಮೈದಾ ಹಿಟ್ಟನ್ನು ಒಂದೇ ಸರಿಗೆ ಪಾಕದಲ್ಲಿ ಹಾಕಿದ್ರೆ ಸರಿ ಹೋಗಲ್ಲ, ಒಂದಲ್ಲ ಒಂದ್ಸರಿ ಜಾಸ್ತಿ ಆಗುತ್ತೆ, ಒಂದ್ಸರಿ ಕಡಿಮೆ ಬೀಳುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿಬಿಟ್ಟು ಹಿಟ್ಟನ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಒಂದೆರಡು ಏಲಕ್ಕಿ ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಿಟಿಕೆಯಷ್ಟು ಉಪ್ಪು ಸಹ ಹಾಕ್ಕೊಳ್ತಾ ಇದ್ದೀನಿ. ಅದೇ ಸ್ವೀಟ್ ಐಟಮ್ ಮಾಡಿದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತಲ್ಲ, ಅದಕ್ಕೋಸ್ಕರ. ಮೊದಲಿಗೆ ನಾನು 2 ಕಪ್ಪಷ್ಟು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮೆಜರ್ಮೆಂಟಿಗೆ ಯಾವ ಕಪ್ ಅಳತೆ ತೊಗೊಂಡಿದ್ನಲ್ಲ ಅದೇ ಕಪ್ಪಿಂದ ನಾನು ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಕೊನೆಗೆ ನಿಮಗೆ ಹೇಳ್ತೀನಿ ಎಷ್ಟು ಹಿಟ್ಟು ಹೋಗಿದೆ ಈ ಶಂಕರಪಾಳೆ ಮಾಡಲು ಅಂತೇಳ್ಬಿಟ್ಟು ನೋಡ್ತಿರ್ಬೋದು. ಇಲ್ಲಿ ನಾನು ಹಿಟ್ಟನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಇನ್ನೊಂದು ಕಪ್ಪು ನಾನು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟಾಗಿಬಿಟ್ಟು ನಾವು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನೀವು ಇದನ್ನು ಚೆನ್ನಾಗಿ ನಾದಿ ನಾದಿ ಕಲಿಸ್ಕೊಳಕ್ಕೆ ಹೋಗಬೇಡಿ ಸ್ನೇಹಿತರೆ, ಹಗುರ ಕೈಯಿಂದ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಹಿಟ್ಟು ಹಗುರ ಕೈಯಿಂದ ಮಿಕ್ಸ್ ಮಾಡಿಕೊಂಡ್ರೆ ಲೇಯರ್ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ನಾದಿ ಚೆನ್ನಾಗಿ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಶಂಕರಪಾಳಿ ಜಾಸ್ತಿ ಉಬ್ಬಲ್ಲ. ಇಲ್ಲಿ ನಾನು ಪ್ರಿಪೇರ್ ಮಾಡುವ ವಿಧಾನದಿಂದ ನೀವು ಶಂಕರಪಾಳಿ ಮಾಡಿದರೆ ಹಿಟ್ಟು ಇರೋಕ್ಕಿಂತ 3 ಪಟ್ಟಷ್ಟು ಶಂಕರಪಾಳಿ ಉಬ್ಬುತ್ತೆ. ನೋಡ್ತಿರ್ಬೋದು ನೀವು, ನಾನು ಇನ್ನೊಂದು ಸ್ವಲ್ಪ ಹಿಟ್ಟಾಗಿಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ಅನ್ನಿಸ್ತಿರ್ಬೋದು ಶಂಕರಪಾಳಿ ಹಿಟ್ಟು ಮಿಕ್ಸ್ ಮಾಡಲು ಸ್ವಲ್ಪನೂ ತುಪ್ಪನೂ ಹಾಕಿಲ್ಲ, ದಾಡನೂ ಹಾಕಿಲ್ಲ, ಎಣ್ಣೆಯಿಂದ ಅಷ್ಟು ಕ್ರಿಸ್ಪಿಯಾಗಿ ಬರುತ್ತಾ, ಕುರುಮ್ ಕುರುಮ್ ಅನಿಸುತ್ತಾ ಅಥವಾ ಲೇಯರ್ಫುಲ್ ಆಗುತ್ತಾ, ಹಗುರವಾಗಿ ಬರುತ್ತಾ ಅಂತ ಹೇಳಿದರೆ ಸ್ನೇಹಿತರೆ, ನಿಜವಾಗ್ಲೂ ಹಗುರವಾಗಿ ಬರುತ್ತೆ, ಕ್ರಿಸ್ಪಿ ಆಗಿರುತ್ತೆ, ಲೇಯರ್ಫುಲ್ ಆಗಿ ಬರುತ್ತೆ, ಬಿಸ್ಕೆಟ್ಗಿಂತ ಪೊಳ್ಳಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರಿಗೆ ತುಪ್ಪದಿಂದ ಮಾಡಿರೋ ಬಿಸ್ಕೆಟ್ ಅಂದರೆ ಶಂಕರಪಾಳಿ ಇಷ್ಟ ಆಗಲ್ಲ, ಕೆಲವರಿಗೆ ತುಪ್ಪ ತಿನ್ನಲ್ಲ, ಅಂಥವರು ಸಹ ಈ ರೀತಿ ರೆಸಿಪಿನ ಪ್ರಿಪೇರ್ ಮಾಡಿಬಿಟ್ಟು ಎಂಜಾಯ್ ಮಾಡ್ಕೊಳ್ಬೋದು ಶಂಕರಪಾಳೆನ. ದಾಡ ಹೆಲ್ತಿಗೆ ಒಳ್ಳೆಯದಲ್ಲ, ತುಪ್ಪನೂ ಸಹ ತುಂಬ ದುಬಾರಿ ಇದೆ ಅನ್ನೋರಿಗೆ ನೀವು ಈ ರೀತಿ ಶಂಕರಪಾಳೆನ ಎಣ್ಣೆಯಲ್ಲಿ ಒಮ್ಮೆ ಪ್ರಿಪೇರ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಇಷ್ಟನೂ ಸಹ ಆಗುತ್ತೆ. ನೋಡ್ತಿರ್ಬೋದು ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ, ಲೇಯರ್ ಫುಲ್ಲಾಗಿ ಬಂದಿದೆ ಹಿಟ್ಟು ಅಂತೇಳ್ಬಿಟ್ಟು. ನೀವು ಇದನ್ನು ಸ್ಮೂತ್ ಆಗಬೇಕು ಅಂತೇಳ್ಬಿಟ್ಟು ಜಾಸ್ತಿ ಒತ್ತಿ ಒತ್ತಿ ಕಲಸೋಕೆ ಹೋಗಬೇಡಿ ಸ್ನೇಹಿತರೆ. ಇದು ಯಾವ ರೀತಿ ಬಂದಿದೆಯೋ ಆ ರೀತಿಯೇ ಇರಲಿ, ಆ ರೀತಿ ಇದ್ರೇ ಕ್ರಿಸ್ಪಿಯಾಗಿ ಚೆನ್ನಾಗಿ ಶಂಕರಪಾಳೆ ರೆಡಿ ಆಗುತ್ತೆ. ಇಲ್ಲಿ ನಾನು ಅರ್ಧ kg ಮೈದಾ ಹಿಟ್ಟು ತೊಗೊಂಡಿದ್ದೆ, ಅದರಲ್ಲಿ ನನಗೆ 480 ಗ್ರಾಮಷ್ಟು ಹಿಟ್ಟು ಹೋಗಿದೆ, ಒಂದು 20 ಗ್ರಾಮಷ್ಟು ಹಿಟ್ಟು ಉಳಿದಿದೆ. ನೋಡ್ತಿರ್ಬೋದು ಈ ರೀತಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ. ಒಂದು 10 ನಿಮಿಷ ಇದನ್ನು ನೆನೆಯಲು ಬಿಡಬೇಕಾಗುತ್ತೆ. 10 ನಿಮಿಷ ಆಗಿದೆ, ಲಿಡ್ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ಸಹ ಚೆನ್ನಾಗಿ ನೆಂದಿದೆ. ನಿಮ್ಮ ಬಳಿ ಸಮಯ ಇದ್ದರೆ ಇನ್ನೊಂದು 10 ನಿಮಿಷನೂ ಸಹ ನೆನೆಯಲು ಬಿಡ್ಬೋದು, ಹಿಟ್ಟಿಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಇದರಲ್ಲಿ ಈಗ ನಾನು 3 ಭಾಗನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು 3 ಉಂಡೆನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡ್ಬಿಟ್ಟು 3 ಭಾಗವಾಗಿ ಬೇರ್ಪಡಿಸ್ಕೊಳ್ತಾ ಇದ್ದೀನಿ, ಅಂದರೆ ಡಿವೈಡ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಒಂದು ಭಾಗ ತೊಗೊಂಡ್ಬಿಟ್ಟು ಉಂಡೆ ಮಾಡ್ಕೊಂಡ್ಬಿಟ್ಟು ಇದನ್ನು ನಾವು ಉತ್ಕೊಳ್ಬೇಕಾಗುತ್ತೆ. ಉದ್ದುವಾಗ ನೀವು ಜಾಸ್ತಿ ತೆಳ್ಳಗೆ ಉದ್ದಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪವಾಗಿ ಉತ್ಕೊಳ್ಬೇಕಾಗುತ್ತೆ ಶಂಕರಪಾಳೆ. ನೀವು ಜಾಸ್ತಿ ತೆಳ್ಳಗೆ ಉತ್ಕೊಂಡ್ರು ಟೇಸ್ಟ್ ಚೆನ್ನಾಗಿ ಬರಲ್ಲ, ದಪ್ಪವಾಗಿ ಉತ್ಕೊಂಡ್ರು ಟೇಸ್ಟ್ ಚೆನ್ನಾಗಿ ಬರಲ್ಲ. ನಾವು ಚಪಾತಿ ರೊಟ್ಟಿ ಮಾಡ್ತೀವಲ್ಲ ಅದಕ್ಕಿಂತ ಸ್ವಲ್ಪ ದಪ್ಪ ಇದ್ದರೆ ಸಾಕು. ಇಲ್ಲಿ ನೋಡಿ, ಪರಾಟ ಮಾಡ್ತೀವಲ್ಲ ಅಷ್ಟು ದಪ್ಪ ಇದ್ದರೆ ಸಾಕು ಸ್ನೇಹಿತರೆ. ನಿಮಗೆ ಕರೆಕ್ಟಾಗಿ ಹೇಳಬೇಕು ಅಂತೇಳಿದ್ರೆ ಪರೋಟ ಎಷ್ಟು ದಪ್ಪ ಇರುತ್ತೋ ಅಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ. ನೋಡ್ತಿರ್ಬೋದು ಈ ರೀತಿ ನಾನು ಉತ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನಾನು ಇಷ್ಟು ದಪ್ಪವಾಗಿ ಉತ್ಕೊಂಡಿದ್ದೀನಿ. ಇಷ್ಟು ದಪ್ಪವಾಗಿ ಉತ್ಕೊಂಡ್ರೆ ಸಾಕು, ಶಂಕರಪಾಳೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಚಾಕು ಅಥವಾ ಪಿಜ್ಜಾ ಕಟ್ಟರಿಂದ ಸೈಡ್ಸ್ನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಸೈಡ್ಸ್ ಕಟ್ ಮಾಡ್ಕೊಂಡ್ಬಿಟ್ಟು ಚೌಕಾಕಾರವಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಚೌಕಾಕಾರವಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಾದಮೇಲೆ ಇದನ್ನು ನೀವು ಮಧ್ಯ ಮಧ್ಯದಲ್ಲಿ ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡದು, ಸಣ್ಣದು ಬೇಕಂದರೆ ಸಣ್ಣದು ಸ್ಟ್ರಿಪ್ಸ್ನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮೊದಲಿಗೆ ಉದ್ದವಾಗಿ ಆಮೇಲೆ ಅಡ್ಡವಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ನಾವು ಶಂಕರಪಾಳೆನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ಕಟ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಸ್ಕ್ವೇರ್ ಆಕಾರದಲ್ಲಿ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಡೈಮಂಡ್ ಶೇಪಲ್ಲೂ ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ಎಲ್ಲ ಶಂಕರಪಾಳೆನ ನಾನು ಈ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಎಲ್ಲನೂ ಬಿಡಿ ಬಿಡಿಯಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ಈಗ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಶಂಕರಪಾಳೆ ಫ್ರೈ ಮಾಡಲು ಮೊದಲೇ ಗ್ಯಾಸ್ ಮೇಲೆ ಎಣ್ಣೆ ಇಟ್ಬಿಟ್ಟು ಬಿಸಿ ಮಾಡ್ಕೊಂಡಿದ್ದೆ. ಎಣ್ಣೆ ಜಾಸ್ತಿ ಬಿಸಿ ಮಾಡೋಕ್ಕೆ ಹೋಗಬೇಡಿ, ಜಾಸ್ತಿ ತಣ್ಣಗೂ ಇರಬಾರ್ದು. ಸ್ವಲ್ಪ ಬಿಸಿ ಆದಮೇಲೆ ಈ ರೀತಿ ನಾವು ಶಂಕರಪಾಳೆನ ಹಾಕ್ಕೊಳ್ಬೇಕಾಗುತ್ತೆ. ಶಂಕರಪಾಳೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ನೀವು ಚಮಚದಿಂದ ಮಿಕ್ಸ್ ಮಾಡೋಕೆ ಹೋಗಬೇಡಿ. ಈ ರೀತಿ ಬಾಣಲಿ ಹಿಡಿದ್ಬಿಟ್ಟು ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನಿ ಆ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಶಂಕರಪಾಳಿ ಹಾಕಿ ಒಂದು ನಿಮಿಷ ನೀವು ಏನು ಟಚ್ ಮಾಡೋಕ್ಕೆ ಹೋಗಬೇಡಿ. ಒಂದು ನಿಮಿಷ ಆದಮೇಲೆ ಬಾಣಲಿನ ನಾನು ಯಾವ ರೀತಿ ತೋರಿಸಿದ್ದೀನೋ ಆ ರೀತಿ ಮಾಡಾದಮೇಲೆ ಮತ್ತೆ ಒಂದು ನಿಮಿಷ ಆದಮೇಲೆ ಚಮಚದ ಸಹಾಯದಿಂದ ನಿಧಾನವಾಗಿ ಫ್ಲಿಪ್ ಮಾಡ್ಕೊಳ್ತಾ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೀವು ಶಂಕರಪಾಳಿನ ಪದೇ ಪದೇ ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ಒಂದೊಂದು ನಿಮಿಷ ಆದಮೇಲೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೀವು ಮಿಕ್ಸ್ ಮಾಡ್ದ ಹಾಗೆ ಹಾಗೆ ಬಿಟ್ಟರೆ ಕೆಳಗಡೆ ಡಾರ್ಕ್ ಕಲರ್ ಬರುತ್ತೆ, ಮೇಲ್ಗಡೆ ಲೈಟ್ ಕಲರ್ ಬರುತ್ತೆ, ಸೀದೋಗುತ್ತೆ. ಅದಕ್ಕೋಸ್ಕರ ಮಧ್ಯೆ ಮಧ್ಯದಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಶಂಕರಪಾಳೆನ ಇವನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು ನೀವು, ಶಂಕರಪಾಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನಾವು ಹಿಟ್ಟು ಎಷ್ಟು ಹಾಕಿದ್ವೋ ಅದಕ್ಕಿಂತ 3 ಪಟ್ಟು ಶಂಕರಪಾಳೆ ಉಬ್ಬಿದೆ. ಇದು ಎಷ್ಟು ಕ್ರಿಸ್ಪಿ ಆಗಿದೆ ಅಂತೇಳ್ಬಿಟ್ಟು ನಿಮಗೆ ಆಮೇಲೆ ತೋರಿಸ್ತೀನಿ. ಇದೀಗ ರೆಡಿ ಆಗಿದೆ. ಇದನ್ನು ನಾನು ಇನ್ನೊಂದು ಜಾಲರಿಯಲ್ಲಿ ತಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಇವನ್ ಆಗಿ ಕುಕ್ ಆಗಿದೆ, ಲೇಯರ್ಗೂ ಸಹ ಚೆನ್ನಾಗಿ ಬಂದಿದೆ. ಈ ರೀತಿ ತಗೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಒಮ್ಮೆ ಪ್ರಿಪೇರ್ ಮಾಡಿ ತುಂಬ ಇಷ್ಟಪಡ್ತೀರಾ ನೀವು. ಈ ಸರಿ ದೀಪಾವಳಿ ಹಬ್ಬಕ್ಕೆ ಈ ರೀತಿ ಶಂಕರಪಾಳಿ ಪ್ರಿಪೇರ್ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಇದೀಗ ರೆಡಿಯಾಗಿದೆ. ಇದನ್ನು ಇನ್ನೊಂದು ಪ್ಲೇಟಲ್ಲಿ ಟ್ರಾನ್ಸ್ಫರ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ನೀವು ಶಬ್ದ ಕೇಳಿದ್ರೇ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಕುರುಮ್ ಕುರುಮ್ ಆಗಿರುತ್ತೆ, ಲೇಯರ್ಫುಲ್ ಆಗಿದೆ. ನೋಡ್ತಿರ್ಬೋದು, ಒಂದು ಮುರ್ದು ತೋರಿಸ್ತಾ ಇದ್ದೀನಿ. ಬಿಸ್ಕೆಟ್ಗಿಂತ ಪೊಳ್ಳಾಗಿ ಶಂಕರಪಾಳಿ ಬಂದಿದೆ, ಕ್ರಿಸ್ಪಿ ಆಗಿದೆ, ಲೇಯರ್ಫುಲ್ ಆಗಿದೆ. ಎಲ್ಲನೂ ಇದೇ ರೀತಿ ಫ್ರೈ ಮಾಡಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ರೆಡಿ ಆಗಿದೆ ಶಂಕರಪಾಳಿ ಅಥವಾ ಶಂಕರ್ಪೋಳಿ. ಇಲ್ಲಿ ನೋಡಿ ಎಷ್ಟು ದಪ್ಪವಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾವು ಹಿಟ್ಟು ಎಷ್ಟು ಇತ್ತೋ ಅದಕ್ಕಿಂತ 3 ಪಟ್ಟಷ್ಟು ದಪ್ಪವಾಗಿ ಬಂದಿದೆ. ನೋಡ್ತಿರ್ಬೋದು ನೀವು ಎಷ್ಟು ದಪ್ಪವಾಗಿ ಉಬ್ಬಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಒಂದು ಸ್ವಲ್ಪನೂ ತುಪ್ಪನೂ ಹಾಕಿಲ್ಲ, ಒಂದು ಹನಿನೂ ತುಪ್ಪ ಹಾಕಿಲ್ಲ, ಸ್ವಲ್ಪನೂ ಡಾಲ್ಡಾ ಯೂಸ್ ಮಾಡದೆ ಹಾಗೂ ಇಷ್ಟು ಚೆನ್ನಾಗಿ ಶಂಕರಪಾಳೆನ ಬರೀ ಎಣ್ಣೆಯಲ್ಲೇ ಪ್ರಿಪೇರ್ ಮಾಡಿ ತೋರಿಸಿದ್ದೀನಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಒಂದು ಸರಿ ಈ ರೀತಿ ಶಂಕರಪಾಳೆನ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ರೀತಿ ಬ್ರೇಕ್ ಆದರೆ ಶಂಕರಪಾಳೆ ಒಳಗಡೆ ತನಕನೂ ಚೆನ್ನಾಗಿ ಕ್ರಿಸ್ಪಿ ಆಗಿದೆ ಅಂತ ಗೊತ್ತಾಗುತ್ತೆ. ನೋಡ್ತಿರ್ಬೋದು ಎಷ್ಟು ಕ್ರಿಸ್ಪಿ ಆಗಿದೆ. ಬಿಸ್ಕೆಟ್ಗಿಂತ ಪಳ್ಳು ಸಹ ಆಗಿದೆ. ಒಮ್ಮೆ ಈ ರೀತಿ ಶಂಕರಪಾಳೆನ ಅಥವಾ ಶಂಕರಪೋಳಿನ ಪ್ರಿಪೇರ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ಹೇಳಿ ಸ್ನೇಹಿತರೆ. ನಿಮಗೆ ಈ ರೆಸಿಪಿ ಸ್ವಲ್ಪವಾದರೂ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆಗೆ ಮತ್ತು ನಿಮ್ಮ ಫ್ರೆಂಡ್ ಜೊತೆಗೆ. ಇನ್ನು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವೀಡಿಯೋ ಜೊತೆಗೆ. Till then take care. Thank you for watching. Preeti inda adugemane.